ಶ್ರೀ ಪಾರ್ವತಮ್ಮ ಸಮೇತ ಶ್ರೀ ಸೋಮೇಶ್ವರ ಜಾತ್ರಾ ಮಹೋತ್ಸವ ಪುಟ್ಟು ಆಂಜಿನಪ್ಪ ಭಕ್ತಿ ಭಾವದಿಂದ ಪಾಲ್ಗೊಂಡು ಶುಭ ಹಾರೈಸಿದರು. ಶಿಡ್ಲಘಟ್ಟ ತಾಲೂಕಿನ ಗುಡಿಹಳ್ಳಿ ಗ್ರಾಮದ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಡೆದ 18ನೇ ವರ್ಷ ಜಾತ್ರಾ ಮಹೋತ್ಸವ ಭಕ್ತಿಯ ಮೆರವಣಿಗೆಯೊಂದಿಗೆ ವಿಜೃಂಭಣೆಯಿಂದ ನೆರವೇರಿತು. ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಜಾತ್ರೆಯಲ್ಲಿ ಪಾಲ್ಗೊಂಡು ದೇವರ ದರ್ಶನ ಪಡೆದು ತೇರು ಎಳೆಯುವ ಮೂಲಕ ತಮ್ಮ ಮನೋರಥಗಳನ್ನು ಈಡೇರಿಸಿಕೊಳ್ಳಲು ಪ್ರಾರ್ಥಿಸಿದರು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅವರು ಜಾತ್ರೆಯಲ್ಲಿ ಭಾಗವಹಿಸಿ ದೇವರ ದರ್ಶನ ಪಡೆದು ಶ್ರೀ ಸೋಮೇಶ್ವರ ಸ್ವಾಮಿಯ ಅನುಗ್ರಹದಿಂದ ಶಿಡ್ಲಘಟ್ಟ ತಾಲೂಕಿನ ಜನತೆಗೆ ಆರೋಗ್ಯ, ಐಶ್ವರ್ಯ ಮತ್ತು ನೆಮ್ಮದಿ ಲಭಿಸಲಿ, ರೈತಾಪಿ ವರ್ಗದ ಜನತೆಗೆ ಈ ವರ್ಷ ಉತ್ತಮ ಮಳೆ ಬೆಳೆ ದೊರಕಲಿ, ಪ್ರತಿ ವರ್ಷವೂ ಈ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು. ಜಾತ್ರಾ ಮೇಳದಲ್ಲಿ ಭಕ್ತಾದಿಗಳು ದೇವರ ದರ್ಶನ ಪಡೆದು ತೇರು ಎಳೆಯುವ ಮೂಲಕ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ಪ್ರಾರ್ಥಿಸಿದರು. ಭಜನೆ, ತಮಟೆಯ ನಾದ, ಭಕ್ತಿಗೀತೆಗಳಿಂದ ಜಾತ್ರಾ ಸ್ಥಳ ಭಕ್ತಿಮಯ ವಾತಾವರಣವನ್ನು ಸೃಷ್ಟಿಸಿತು. ಜಾತ್ರಾ ಮೇಳದ ಅಂಗವಾಗಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ, ಮಜ್ಜಿಗೆ, ಪಾನಕ ವಿತರಣೆ ಮಾಡಲಾಯಿತು. ಸುತ್ತಮುತ್ತಲಿನ ಗ್ರಾಮಸ್ಥರು ದೊಡ್ಡ ಸಂಖ್ಯೆಯಲ್ಲಿ ಜಾತ್ರೆಯಲ್ಲಿ ಪಾಲ್ಗೊಂಡು ವಿವಿಧ ರೀತಿಯ ಹಬ್ಬದ ಖಾದ್ಯಗಳು, ಆಟಿಕೆಗಳು ಹಾಗೂ ಜಾತ್ರೆಯ ಖರೀದಿ ಮೂಲಕ ಸಂಭ್ರಮಿಸಿದರು. ಈ ಜಾತ್ರಾ ಮಹೋತ್ಸವದಲ್ಲಿ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಚಂದ್ರನಾಥ್ ಆನಂದ್ ಅವರೊಂದಿಗೆ ಸ್ಥಳೀಯ ಮುಖಂಡರು, ದೇವಾಲಯದ ಆಡಳಿತ ಮಂಡಳಿ ಹಾಗೂ ಭಕ್ತಾದಿಗಳು ಪಾಲ್ಗೊಂಡು ಈ ಪವಿತ್ರ ಕ್ಷಣದಲ್ಲಿ ಭಾಗಿಯಾದರು. ಪ್ರತಿ ವರ್ಷವೂ ಇದೇ ರೀತಿ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಲಿ ಎಂಬ ಆಶಯ ಭಕ್ತಾದಿಗಳು ವ್ಯಕ್ತಪಡಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Gudahalli ಗ್ರಾಮದಲ್ಲಿ ಪಾರ್ವತಾಂಬ ಸೋಮೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಇವತ್ತು ದಿನ ಸ್ವಾಮಿ ನೆರವೇರಿಸ್ಕೊಳ್ತಾ ಇರೋಂಥದ್ದು. ಗ್ರಾಮದ ಎಲ್ಲ ಮುಖಂಡರು, ಹಿರಿಯರು, ಯುವಕರು, ಮಹಿಳೆಯರು ದೀಪಾರತಿನ ದೇವರಿಗೆ ಬೆಳಗಿ ಈ ರಥೋತ್ಸವಕ್ಕೆ ಚಾಲನೆಯಾಗಿ ವರ್ಷದ ಪ್ರಾರಂಭದ ದಿನಗಳು ಈ ರೀತಿಯಾದಂಥ ರಥೋತ್ಸವಗಳು ಎಲ್ಲೆಡೆ ನಡೀತಾ ಇರೋಂಥದ್ದು. ವಿಶಿಷ್ಟವಾಗಿ ಶಿವರಾತ್ರಿಯ ಹಬ್ಬ, ಮಹಾಶಿವನ ದೇವಾಲಯನೂ ಸಹ ಇಲ್ಲಿ ಈ ಭಾಗದ ಎಲ್ಲ ಭಕ್ತರನ್ನು ಸಹ ಆಕರ್ಷಣೆ ಮಾಡಿ ತನ್ನ ಆಶೀರ್ವಚನದಿಂದ ಎಲ್ರಿಗೂ ಸಹ ಒಳಿತು ಬಯಸ್ತಾರಂತ ಸೋಮೇಶ್ವರ ಸ್ವಾಮಿ ಕೃಪೆಯಿಂದ ಹೆಚ್ಚಿನದಾಗಿ ಮಳೆ ಬೆಳೆ ಎಲ್ಲ ಆಗಲಿ, ಎಲ್ಲರಲ್ಲೂ ಸಂತಸ ಮೂಡಲಿ. ರಥೋತ್ಸವ ಕಾರ್ಯಕ್ರಮ ಸಹ ಅಚ್ಚುಕಟ್ಟಾಗಿ ಮೂಡಿ ಬರುತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಸೇರುವಂಥದ್ದು. ಪ್ರತಿ ವರ್ಷನೂ ಸಹ ದಿನದಿಂದ ವರ್ಷದಿಂದ ವರ್ಷಕ್ಕೆ ಇಲ್ಲಿ ಭಕ್ತರ ಸಂಖ್ಯೆನೂ ಸಹ ಹೆಚ್ಚಾಗ್ತಾ ಇರೋಂಥದ್ದು. ಜಾಗರಣೆ, ಉಪವಾಸ ಎಲ್ಲನೂ ಸಹ ಮುಗಿಸಿ ಬೆಳಗ್ಗೆ ಆ ಮಹಾಶಿವನ ಆಶೀರ್ವಾದ ಪಡ್ಕೊಳ್ಳೋದಕ್ಕೂ ಸಹ ಭಕ್ತರು ಇಲ್ಲಿ ನೆರೆಯುವಂಥದ್ದು ಸಹ ಬಹಳ ವಿಶೇಷ. ಮಹಾಶಿವರಾತ್ರಿ ಶಿವನ ಒಂದು ಆರಾಧನೆ ಬಹಳ ವಿಶಿಷ್ಟವಾಗಿ ಜಾಗರಣೆ ಮಾಡಿ ಉಪವಾಸ ಮಾಡೋಂಥದ್ದು ನಾವು ಮಹಾಶಿವರಾತ್ರಿಲಿ ನಾವು ನೋಡೋಂಥದ್ದು. ಬೇರೆ ದಿನಗಳಲ್ಲಿ ಬೇರೆ ಹಬ್ಬಗಳಲ್ಲಿ ಬೇರೆ ರೀತಿ ಮಾಡಿದ್ದೇ ಆದರೆ ಶಿವರಾತ್ರಿಲಿ ಜಾಗರಣೆ ಮಾಡೋಂಥದ್ದು ಮತ್ತು ವ್ರತ ಮಾಡೋಂಥದ್ದು, ಉಪವಾಸ ಮಾಡೋಂಥದ್ದು, ಧ್ಯಾನ ಮಾಡೋಂಥದ್ದು, ಒಟ್ಟಾರೆ ದೇಶದಲ್ಲಿ ಆಧ್ಯಾತ್ಮಿಕವಾದಂಥ ಅಲೆ ಹೆಚ್ಚು ಹೆಚ್ಚು ಆಗ್ತಾ ಇರೋಂಥದ್ದು, ಸನಾತನ ಧರ್ಮ ಉಳುವಿಕೆಗೆ ಹೆಚ್ಚು ಹೆಚ್ಚು ಒತ್ತು ಕೊಡೋಂಥದ್ದು ಸಹ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರೋಂಥದ್ದು. ಮಹಾ ಕುಂಭಮೇಳನೂ ಸಹ ಇವತ್ತಿಗೆ ಸಮಾಪ್ತಿ ಆಗಿರೋಂಥದ್ದು. 64 ಕೋಟಿಗೆ ಹೆಚ್ಚು ಜನ ಸಂಗಮದಲ್ಲಿ ಮಿಂದೆದ್ದು ತಮ್ಮ ನಂಬಿಕೆ ಅನುಗುಣವಾಗಿ ಏನೋ ಒಂದು ರೀತಿ ಅವರ ಒಳಿತು ಆಗ್ತದೆ ಅನ್ನೋ ಒಂದು ಭಾವನೆಯಲ್ಲಿ ಎಲ್ಲ ಹಿಂದೂಗಳು ಸಹ ಅಲ್ಲಿ ಪುಣ್ಯ ಸ್ನಾನ ಮಾಡಿ ದೇಶಾದ್ಯಂತ ದೇಶನ ಒಗ್ಗೂಡುವಂಥ ರೀತಿಲಿ ಎಲ್ಲರೂ ಸಹ ಅಲ್ಲಿ ಬೆರ್ತಿರೋಂಥದ್ದು ಒಂದು ದೇಶದ ಹೆಮ್ಮೆಯ ಪರಂಪರೆಯ ಪ್ರತೀಕ ಅಂತ ನಾವು ಭಾವಿಸ್ಬೋದು. ಆ ನಿಟ್ಟಿನಲ್ಲಿ ಈ ಧಾರ್ಮಿಕ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆಯುವಂಥದ್ದು, ಜನಗಳಲ್ಲಿ ಭಕ್ತಿ ಭಾವನೆ ಒಂದು ರೀತಿಯಾದಂಥ ಸನ್ಮಾರ್ಗದಲ್ಲಿ ನಡ್ಕೊಂಡು ಹೋಗೋದಕ್ಕೆ ದೇವರು ಎಲ್ರಿಗೂ ಸಹ ಒಂದು ಮಾರ್ಗದರ್ಶನ ನೀಡಲಿ ಅಂತೇಳಿ ನಾನು ಎಲ್ರಿಗೂ ಸಹ ಶುಭನ ಕೋರಿಸ್ತಾ ಇದ್ದೀನಿ. ಧನ್ಯವಾದ.